ನಮಸ್ಕಾರ ರೀ ಎಲ್ಲ ವಿಜ್ಞಾನ ಶಿಕ್ಷಕರಿಗೆ. ಇವತ್ತಿನ ದಿನ ವಿಜ್ಞಾನ ಉಪಕರಣಗಳ ಜೋಡಣೆ ಸಂಬಂಧಪಟ್ಟ ಹಾಗೆ ಬೆಳಕಿನ ಪ್ರತಿಫಲನ ನಿಯಮಗಳ ಮಾದರಿ, ಗಾಜಿನ ಪಟ್ಟಕದಲ್ಲಿ ಬೆಳಕಿನ ವಕ್ರೀಭವನ ಮಾದರಿ, ಪೀನ್ ಮೊಸರು ಉಂಟಾಗುವ ಪ್ರತಿಬಿಂಬದ ಮಾದರಿ, ನಿಮ್ನ ಮೊಸರು ಉಂಟಾಗುವ ವಕ್ರೀಭವನದಲ್ಲಿ ಪ್ರತಿಬಿಂಬದ ಮಾದರಿ, ನಿಮ್ನ ದರ್ಪಣದಲ್ಲಿ ಉಂಟಾಗುವ ಬೆಳಕಿನ ಪ್ರತಿಫಲನದ ಮಾದರಿ, ಪೀನ್ ದರ್ಪಣದಲ್ಲಿ ಉಂಟಾಗುವ ಬೆಳಕಿನ ಪ್ರತಿಫಲನ ಮಾದರಿ, ಸರಳ ವಿದ್ಯುತ್ ಮಂಡಲದ ಮಾದರಿ, ಓಮ್ನ ನಿಯಮದ ಮಾದರಿ, ಹಾಗೆ ರೋಧಕವು ವಾಹಕದ ಉದ್ದಕ್ಕೆ ನೇರ ಅನುಪಾತದಲ್ಲಿನ್ನುವ ಮಾದರಿ, ಜೊತೆಗೆ ರೋಧಕಗಳ ಸರಣಿ ಮತ್ತು ಸಮಾಂತರ ಜೋಡಣೆಯ ಮಾದರಿ ಇತ್ಯಾದಿಗಳ ಮಾದರಿಗಳನ್ನು ಇವತ್ತಿನ ಅವಧಿಯಲ್ಲಿ ತಾವು ಕಾಣ್ತಾ ಇದ್ದೀರಿ. ವಿದ್ಯುತ್ ಉಪಕರಣಗಳ ಸರಣಿ ಜೋಡಣೆ ಮಾದರಿ ನೋಡಿ, ಜೌಲ್ಸ್ ಹೀಟಿಂಗ್ ಎಫೆಕ್ಟ್ ಮಾಡೆಲ್ ನೋಡ್ರಿ, ಬಲಗೈ ಹೆಬ್ಬೆರಳು ನಿಯಮ ಮಾದರಿ ನೋಡ್ರಿ. ಹಾಗೆ ವಿದ್ಯುತ್ ಪ್ರವಾಹದ ಸುರುಳಿ ವಾಹಕದಲ್ಲಿ ಸೊಲ್ನಾಯ್ಡ್ ಮತ್ತು ವಿದ್ಯುತ್ ಕಾಂತದ ಮಾದರಿ, ದಂಡಕಾಂತದ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರ, ವಿದ್ಯುತ್ ಫ್ಯೂಸ್ನ ಕಾರ್ಯ, ಕಾಂತ ಧ್ರುವಗಳು ಪರಸ್ಪರ ಹೇಗೆ ಆಕರ್ಷಿಸುತ್ತವೆ ಮತ್ತು ವಿಕರ್ಷಿಸುತ್ತವೆ, ಫ್ಲೆಮಿಂಗ್ನ ಎಡಗೈ ನಿಯಮ, ಲೋಹಗಳು ಆಮ್ಲಗಳು ವರ್ತಿಸುವ ಉಪಕರಣ ಮಾದರಿ, ನೀರಿನ ವಿದ್ಯುತ್ ವಿಭಜನೆಯ ಮಾದರಿ, ಹಾಗೆ ಆಮ್ಲ ಮತ್ತು ಅಯಾನಿಕ್ ಸಂಯುಕ್ತ ವಾಹಕತೆಯನ್ನು ಪರೀಕ್ಷೆ ಮಾಡುವ ಮಾದರಿ, ಆಮೇಲೆ ಬಹು ಪ್ರತಿಬಿಂಬ ಉಂಟು.